ಕಡಿಮೆ ಯಾವಾಗ್ಲೂ ಮೇಡಮ್ ಹೇಳ್ಬೋದು ಮಾತಾಡಿ ಅಂತ. ಇವತ್ತೇನೋ ನನ್ಗೆ ನಿಮ್ಮ ಹತ್ರ ಮಾತಾಡ್ಬೇಕು, ನಾವು ಸ್ವಲ್ಪ ಅವ್ರ ಬಗ್ಗೆ ಹಂಚ್ಕೊಳ್ಬೇಕು ಅಂತ ಹೇಳೋ ಉದ್ದೇಶದಿಂದ ಮಾತಾಡ್ತಾ ಇದ್ದೇನೆ. ಮೊದಲನೇದಾಗಿ ನಾನು ಕೇಳೋದು ಒಂದು ಮಹಿಳಾ ಅಧ್ಯಕ್ಷರಾಗಿ ಮಹಿಳೆಯರಿಗೆ ಸೀಟ್ ಕೊಡ್ಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ ಆ ಕೈ ಸೌಟಿಗಳ ಕೈ ಇವತ್ತು ಇಡೀ ರಾಜ್ಯವನ್ನೇ ಗುರುತಿಸ್ಕೊಂಡಂತ ಕೈ. ಎರಡು ಸಲ ಅವರು ಒಂದ್ಸಲ ಐದು ವರ್ಷ ಅಧಿಕಾರ ಇದ್ದಾಗ ಸಾಧನೆ ಮಾಡೋದು, ಕೆಲಸ ಮಾಡೋದು ದೊಡ್ಡದಲ್ಲ. ಐದು ವರ್ಷ ಅಧಿಕಾರ ಇಲ್ಲದಾಗ ಅವ್ರು ಏನ್ ಸಂಘಟನೆ ಮಾಡ್ಬೇಕು ಅಂತ ಹೇಳಿ ಅಷ್ಟು ಸಂಘಟನೆಗಳನ್ನ ಅವ್ರು ಮಾಡಿದ್ದಾರೆ. ಮೇಡಮ್, ನೀವು ಯಾವುದೇ ನಿರ್ಧಾರ ತಗೊಂಡ್ರು ಇದಕ್ಕೆಲ್ಲ ನನ್ನ ಮಹಿಳಾ ಮಹಿಳೆ ಎಲ್ಲರೂ ನಾವು ರೆಡಿ ಇದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ ನಾನು ನನ್ನ ಅಣ್ಣ ತಮ್ಮಂದಿರು ಅಕ್ಕಂದಿರ ಹತ್ರ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಅವರು ಐದು ವರ್ಷ ಅಧಿಕಾರಕ್ಕೆ ಬಂದಿದ್ರು, ನನ್ನ ಹತ್ರ ಒಂದು ಹಂಚ್ಕೊಳ್ಬೇಕು. ಯಾಕೆ ಕೇಳಿದ್ರೆ
ನಮ್ಮ ಕುಮಟಾ ಮತ್ತು ಹೊನ್ನಾವರ ವಿಧಾನಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಒಂದು ಗಟ್ಟಿ ಶಕ್ತಿಯಾಗಿದೆ ಅಂತ ಅಂದ್ರೆ ಮೋಹನ್ ಶೆಟ್ಟರು ಹಾಗೂ ಶಾರದಾ ಶೆಟ್ಟಿ ಮತ್ತು ಯುವ ಉದ್ಯಮಿ ರವಿ ಶೆಟ್ಟರು ಅವರ ಅಭಿಮಾನಿಗಳು ಈ ಕಾಂಗ್ರೆಸ್ಗೆ ಬಹುದೊಡ್ಡ ಶಕ್ತಿಯಾಗಿದೆ. ಆ ಶಕ್ತಿಯ ಮೇಲೆ ಆಸೆ ಇಟ್ಟು ಸಾಕಷ್ಟು ಜನ ಟಿಕೆಟ್ ಹೋಗಿದ್ದಾರೆ. ಟಿಕೆಟ್ ಹೋದ ಬಗ್ಗೆ ನಮ್ದು ಏನು ಅಭ್ಯಂತರ ಇಲ್ಲ. ಆದ್ರೆ ಹೊರಗಿನಿಂದ ಅಥವಾ ಕೆಲಸ ಮಾಡದಿರುವಂತಹ ಜನರಿಗೆ ಟಿಕೆಟ್ ಕೊಟ್ಟರೆ ನಾವು ಎಲ್ಲರೂ ಒಟ್ಟಾಗಿ ಅದನ್ನು ವಿರೋಧಿಸಬೇಕಾಗ್ತದೆ. ಹಾಗಾಗಿ ನಾವು ಶಾರದಾ ಶೆಟ್ಟಿ ಅವರಿಗೆ ಹೈಕಮಾಂಡ್ ಟಿಕೆಟ್ ಕೊಟ್ಟರೆ ನಾವು ಕಾರ್ಯಕರ್ತರು ಶ್ರಮಪಟ್ಟು ಅವರನ್ನು ಆರಿಸ್ತೇವೆ. ಅವರನ್ನು ಬಿಟ್ಟು ಬೇರೆಯವರಿಗೆ ಟಿಕೆಟ್ ಅನ್ನು ಕೊಟ್ಟರೆ ಖಂಡಿತವಾಗಿ ನಾವು ವಿರೋಧಿಸ್ತೇವೆ. ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿರಬೇಕು.
ಹುರಿದುಂಬಿಸಿ ನಮ್ಮನ್ನ ಎಬ್ಬಿಸಿ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿ ತೊಡಗಿಕೊಂಡಂತ ನಮ್ಮ ಆತ್ಮೀಯರಾದಂತ ಶಾರದಾ ಮೇಡಮ್ ಅವರೇ, ಇವತ್ತೇ ನಾವೆಲ್ಲ ಸೇರಿದ್ದೇವೆ. ಇದು ಹೊನ್ನಾವರಲ್ಲ, ಖಾಲಿ ಕುಮಟಾ ಮಾತ್ರ. ಕುಮಟಾ ಜನ ಮಾತ್ರ ಇಲ್ಲಿ ಸೇರಿದ್ದಾರೆ. ಇವತ್ತು ಕಾರ್ಯಕರ್ತ ಬರಲಿಲ್ಲ, ಕೆಲವೊಂದು ಮುಖಂಡರುಗಳು ಮಾತ್ರ ಬಂದಿದ್ದಾರೆ ಒಂದು ಫೋನಿನ ಮುಖಾಂತರ. ಇದು ಎರಡು ಮೂರು ಸಭೆಯಾಗಿದೆ. ಆದರೆ ಇವತ್ತಿನ ಸಭೆ ಮೇಡಮ್ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಇದು ಅವರ ಒಂದು ಅಭಿಮಾನದಿಂದ ಸಭೆಯನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ ಪಕ್ಷ ಉಳಿಬೇಕು ಅಂದ್ರೆ ಶಾರದಾ ಮೇಡಮ್ ಐದು ವರ್ಷದಿಂದ ಶಾಸಕರಾದರು. ಶಾಸಕರಾದ ನಂತರ ಎರಡನೇ ಸಲ ಅವರಿಗೆ ಟಿಕೆಟ್ ಕೊಟ್ಟರು. ಕೊಟ್ಟ ನಂತರ ಒಂದು ಪರಮೇಶ್ ಮೇಸ್ತನ ಗಲಾಟೆಯಿಂದ ಮೇಡಮ್ ಅವರು ಕುಮಟಾ ತಾಲೂಕಿನಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಭಟ್ಕಳ ಕಾರವಾರದಲ್ಲಿ ಸತೀಶ್ ಅಲ್ಲಿ ಮೂರನೇ ಸ್ಥಾನದಲ್ಲಿದ್ದ ಅವನಿಗೆ ಟಿಕೆಟ್ ಅನೌನ್ಸ್ ಮಾಡಿದ್ದಾರೆ. ಇಲ್ಲಿ ಕುಮಟಾದಲ್ಲಿ ಎರಡನೇ ಸ್ಥಾನದಲ್ಲಿದ್ದಂತ ನಮ್ಮ ಮೇಡಮ್ ಅವರಿಗೆ ಇವತ್ತು ಟಿಕೆಟ್ ಅನೌನ್ಸ್ ಮಾಡ್ಲಿಕ್ಕೆ ರಿಜೆಕ್ಟ್ ಮಾಡ್ತಿದ್ದಾರೆ. ಇದು ಹೈಕಮಾಂಡ್ ಅವರು ವಿಚಾರ ಮಾಡುವಂತ ವಿಷಯ. ಯಾಕೆ ಕೇಳಿದ್ರೆ ಅಂತ ಸಂಘಟನೆಯಲ್ಲಿ ಪರಮೇಶ್ ಮೇಸ್ತನ ಒಂದು ಸಂದರ್ಭದಲ್ಲಿ ಮೇಡಮ್ ಮನೆಗೆ ನಾವೆಲ್ಲ ಇದ್ರು, ಮೇಡಮ್ ಮನೆಗೆ ಕಲ್ಲು ಹೊಡೆದ್ರು, ಅವರ ಗಾಡಿಗೆ ಕಲ್ಲು ಹೊಡೆದ್ರು, ಅದಂತ ಟಿಪ್ಪರಿಗೆ ಕಲ್ಲು ಹೊಡೆದ್ರು. ಆವಾಗ ಅಂತರಗಳ ಮೇಡಮ್ ಅವರು ಕುಗ್ಗದಿದೆಯಾ ನಮ್ಮ ಕಾರ್ಯಕರ್ತರನ್ನ ಹುರಿದುಂಬಿಸಿ ಸಂಘಟನೆಯನ್ನ ಮಾಡಿದ್ದಾರೆ. ಆವಾಗ ಈಗ ಬರುವಂತ ಲೀಡರ್ಗಳು, ಈಗ ಒಂದು ಟಿಕೆಟ್ ಆಕಾಂಕ್ಷಿಗಳು ಒಂದು ಅವಾಗಲೇ ಎಲ್ಲಿದ್ರಪ್ಪ? ಮೇಡಮ್ ಯಾರು ಸಾಂತ್ವನ ಹೇಳಲಿಕ್ಕೆ ಬಂದಿದ್ರ? ನಿಮಗೆ ಈ ರೀತಿ ಅನ್ಯಾಯ ಆಗಿದೆ, ಹೆದರಬೇಡಿ, ಮುಂದೆ ನಾವಿದ್ದೇವೆ. ಯಾವ ಹೈಕಮಾಂಡ್ ಬಂದ್ರು? ಯಾರು ಬರಲಿಲ್ಲ, ಯಾವ ದಿಲ್ಲಿ ಲೀಡರು ಬರಲಿಲ್ಲ, ಯಾವ ರಾಜ್ಯದ ಲೀಡರು ಬರಲಿಲ್ಲ. ಇದನ್ನ ಸಂಘಟನೆ ಮಾಡಿ ಪಕ್ಷವನ್ನ ಉಳಿಸಿದವರು ಶಾರದಾ ಮೇಡಮ್ ಅವರು. ಇವತ್ತು ಶಾರದಾ ಮೇಡಮ್ ಅವರಿಗೆ ಟಿಕೆಟ್ ಕೊಡಲೇಬೇಕು. ಟಿಕೆಟ್ ಕೊಟ್ಟರೆ ನಾವೆಲ್ಲ ಒಗ್ಗಟ್ಟಾಗಿ ಇವರನ್ನ ಗೆಲ್ಲಿಸ್ತೇವೆ ಹೇಳುವಂತ ವಿಶ್ವಾಸವನ್ನ ನಾನು ವ್ಯಕ್ತಪಡಿಸ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಮಾಜಿ ಮಿನಿಸ್ಟರ್ ಆದಂತ, ಮಾಜಿ ಸಚಿವರಾದಂತ ದೇಶಪಾಂಡೆ ಸಾಹೇಬ್ ಅವರು, ನಿಮಗೆ ನೇರವಾಗಿ ವಿಷಯ ಗೊತ್ತಿದೆ, ಇಲ್ಲಿ ಕುಮಟಾ ಏನಿದೆ ಅಂತ, ಶಾರದಾ ಶೆಟ್ಟಿ ಕೊಟ್ಟರೆ ಗೆಲ್ತಾರೆ ಅಂತ ವಿಷಯ ನಿಮಗೆ ಗೊತ್ತಿದೆ. ಸಿದ್ದರಾಮಯ್ಯ ಸಾಹೇಬರೇ, ಇದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಅದ ನಂತರ ಡಿ ಕೆ ಸಿ ಸಾಹೇಬ್ರವರೇ.